ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ದಿನ ನಾನು ನಿಮಗೆ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ಮೆಣಸಿನಕಾಯಿ ಗಿಡ ಅಂತೇಳಿ. ಒಣ ಮೆಣಸಿನಕಾಯಿ ಗಿಡ ಫಸ್ಟು ಪ್ರಾರಂಭದಲ್ಲಿ ಯಾವ ಥರ ಇತ್ತು ಮತ್ತು ಮಧ್ಯದಲ್ಲಿ ಯಾವ ಥರ ಇರುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ಹಸಿಕಾಯಿ ಅಂದರೆ ಒಂದು ಮಿಡಲ್ ಹಂತಕ್ಕೆ ಬಂದಾಗ ಒಂದು ಬೆಳೆ ಯಾವ ಥರ ಸಮೃದ್ಧವಾಗಿ ಬೆಳೆದಿತ್ತು ಅನ್ನೋದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಗಿಡ ಬೆಳೆದಿತ್ತು, ಆ ಗಿಡದ ನಂತರ ಹಸಿಕಾಯಿ ಎಷ್ಟರ ಮಟ್ಟಿಗೆ ಹಿಡಿದಿದೆ ಅನ್ನೋದು ನಾನು ನಿಮಗೆ ಕಾಯಿ ತೋರಿಸ್ತಾ ಇದ್ದೀನಿ. ಇದು ಮಿಡಲ್. ನೆಕ್ಸ್ಟ್ ಬಂದು ಒಂದು ಮೂರನೇ ಹಂತಕ್ಕೆ ಬಂದಿದೆ. ಇದು ಮೂರನೇ ಹಂತದಲ್ಲಿ ಕಾಯಿ ಫುಲ್ಲು ಹಣ್ಣುಗಾಯಿ ಆಗಿದೆ. ಹಣ್ಣುಗಾಯಿ ಅಂದರೆ ಇದು 255 ಅಂತೇಳಿ ನಾವು ಬ್ಯಾಡಗಿ 255 ಮೆಣಸಿನಕಾಯಿ. ಇದು ಒಣ ಮೆಣಸಿನಕಾಯಿನೇ ನಾವು ಬೆಳೆಸ್ತಕ್ಕಂಥ ಒಂದು ಗಿಡ. ಇದು ಎಷ್ಟು ಚೆನ್ನಾಗಿ ಇದು ಒಂದು ಮೂರನೇ ಹಂತಕ್ಕೆ ಬಂದಾಗ ಈ ಕಾಯಿ ಯಾವ ಥರ ಯಾವುದೇ ಹುಳುಕಿಲ್ಲಾರ್ದೇ ಎಷ್ಟು ಸಮೃದ್ಧವಾಗಿ ಎಷ್ಟು ಹಚ್ಚ ಹಸಿರು ರೀತಿಯಲ್ಲಿ ಗಿಡ ಬೆಳೆದಿದೆ ಮತ್ತು ಅಷ್ಟೇ ಕರಕಾಗಿ ಬೆಳೆದಿರ್ತಕ್ಕಂಥ ಒಂದು ಗಿಡ ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಗಿಡ ಯಾವ ಥರ ಇತ್ತು, ಮಿಡಲ್ನಲ್ಲಿ ಹಸಿಕಾಯಿ ಎಷ್ಟಿತ್ತು ಮತ್ತು ಹಣ್ಣುಗಾಯಿ ಯಾವ ಥರ ಆಗ್ತಾ ಇದೆ ಅನ್ನೋದು. ಆದಮೇಲೆ ಇದನ್ನು ನಾವು ಕಟಾವು ಮಾಡಿದಾಗ ಇದನ್ನು ನಾವು ಈ ಗಿಡದ ಮೇಲೆ ಒಣಗಿದ ನಂತರನೇ, ಗಿಡದ ಮೇಲೇ ಒಂದು ಮೆಣಸಿನಕಾಯಿಯನ್ನು ಒಣಗಿದ ನಂತರ ಈ ಕಾಯಿಯನ್ನು ನಾವು ಹರಿಸ್ತೀವಿ, ಅಂದರೆ ಹರಿತೀವಿ. ಬರೀ ಎಲ್ಲವೂ ಗಿಡದ ಮೇಲೆ ಒಣಗೋಗಿರುತ್ತೆ. ಗಿಡದ ಮೇಲೇ ಒಣಗಿದ ನಂತರನೇ ಆ ಹಣ್ಣುಗಾಯಿ, ಆ ಒಂದು ಬ್ಯಾಡಗಿ ಮೆಣಸಿನಕಾಯಿಯನ್ನು ನಾವು ಹರಿಸಿದ ನಂತರ ಹರಿಸಿ ಈ ಥರ ನಾವು ನೆಲಕ್ಕೆ ಹಾಕಿ ಒಣಗಿ ಹಾಕ್ತೀವಿ. ಫಸ್ಟು ಬಿಸಿಲಿಗೆ ನಾವು ಒಣಗಿ ಹಾಕಿ ಅದರಲ್ಲಿ ಕಸವನ್ನು ತೆಗಿತೇವೆ. ಎಲೆ, ತಪ್ಪಲು, ಕಟ್ಟಿಗೆ, ಬೇರೆ ಬೇರೆ ಎಲ್ಲವುದನ್ನು ನಾವು ಆರಿಸ್ಬೇಕು. ಹಂಗಾದ್ರೆ ಮಾತ್ರ ಇದೆಲ್ಲ ಶುದ್ಧ ಮಾಡಬೇಕು. ಫಸ್ಟು ಇದು ರಾ ಮೆಟೀರಿಯಲ್ಸ್ ಇದ್ದಂಗೆ, ಇದು ರಾ ಮೆಟೀರಿಯಲ್ಸು. ಇದೆಲ್ಲ ನೋಡಿ, ಇದು ಬ್ಯಾಡಗಿ ಮೆಣಸಿನಕಾಯಿ. ಇದು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಹೋಗುತ್ತೆ ರೇಟಿಗೆ, 255 ಕಡಿಮೆ ಹೋಗುತ್ತೆ. ಇದು ಬ್ಯಾಡಗಿ ಮೆಣಸಿನಕಾಯಿ ಇದು. ಓಕೆ, ಇದೆಲ್ಲ ನಾವು ಗಿಡದ ಮೇಲೆ ಹರಿದ ನಂತರನೇ, ಆ ಗಿಡದ ಮೇಲೆ ಹರಿದ ನಂತರ ನಾವು ನೆಲಕ್ಕೆ ಹಾಕಿ ಕಸವನ್ನು, ಸಿಪ್ಪೆಯನ್ನು, ಎಲೆಯನ್ನು, ಕಟ್ಟಿಗೆ ತುಂಡು ತುಂಡು ಪೀಸ್ಗಳನ್ನು ಅವೆಲ್ಲದನ್ನು ಹಾರಿಸ್ಬೇಕು. ಈಗ ಒಂದು ಎಕರೆಗೆ ಏನಿಲ್ಲ ಅಂದರೂ ಒಂದು 25,000 30,000 ಹರಿಲಿಕ್ಕೆ ತಗೊಳ್ತಿದ್ದಾರೆ. ಒಂದು ಎಕರೆಗೆ ಹರಿಲಿಕ್ಕಾಗಿಯೇ 25-30 ಸಾವಿರ ಈ ಒಂದು ಬ್ಯಾಡಗಿ ಮೆಣಸಿನಕಾಯಿಯನ್ನು ಹರಿಲಿಕ್ಕೆ. ಮತ್ತು ಆರಿಸೋದು ಬೇರೆ, ಮತ್ತು ಆರಿಸಿದ ನಂತರನೇ ಮತ್ತು ಅದರಲ್ಲಿ ನಾವು ಮತ್ತು ರಾಶಿಗೆ ಹಾಕ್ಕೊಂಡು ಆದಮೇಲೆ ಅದರಲ್ಲಿ ಬೇರೆ ಬೇರೆ ಹಾಕಬೇಕು. ಸಿಪ್ಪೆ ಆರಿಸೋದು ಬೇರೆ, ಇದ್ರ ಮತ್ತೆ ನಾವು ಕಟ್ಟಿಗೆ ಆರಿಸೋದಲ್ಲ, ಡೈರೆಕ್ಟಾಗಿ ಮತ್ತು ಇದೆಲ್ಲ ಒಣಗಿ ಹಾಕಿದ ಮೇಲೆ ಬದು ಮಾಡಬೇಕು. ಇದರಲ್ಲಿ ಬದು ಅಂದರೆ ಅದು ಒಂದು ಕಡೆ ಒಂದು ಸಾಲು ಸಾಲು ಮಾಡೋದು. ಸಾಲು ಸಾಲು ಮಾಡಿಕೊಂಡು ಆ ಒಂದು ಕಾಯಿಯನ್ನು ನಾವು ಆರಿಸೋದು. ಆವಾಗ ಆರಿಸ್ಲಿಕ್ಕೆ ಈಸಿ ಆಗುತ್ತೆ. ಮೆಣಸಿನಕಾಯಿಯನ್ನು ಕಸವನ್ನು ಆರಿಸ್ಲಿಕ್ಕೆ ಈಸಿ ಆಗುತ್ತೆ. ಅದೆಲ್ಲ ಕಸ ಆರಿಸಿದ ಮೇಲೆ ಬದು ಅಲ್ಲ, ಬದುದಲ್ಲಿರ್ತಕ್ಕಂಥ ಮೆಣಸಿನ್ಕಾಯಿಯನ್ನು ಆರಿಸಿದ ಮೇಲೇ ಒಂದು ಕಡೆ ರಾಶಿಗೆ ಹಾಕ್ತಾರೆ, ಮಂಡಿಗೆ ಹಾಕ್ತಾರೆ. ಮಂಡಿಗೆ ಹಾಕಿ ನಾವು ಅವಾಗ ಮತ್ತೆ ನಾವು ಎಲ್ಲಾದರೂ ಬ್ಯಾಡಗಿ ಮಾರುಕಟ್ಟೆ ಆಗಲಿ, ಬೇರೆ ಬೇರೆ ಕಡೆ ನಾವು ಇಲ್ಲೇ ಲೋಕಲ್ದಲ್ಲಾಗಲಿ ನಾವು ಮಾರಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇಷ್ಟರ ಮಟ್ಟಿಗೆ ನಮ್ಮ ರೈತರ ಕೆಲಸ ಇರುತ್ತೆ ನೋಡಿ. ಪ್ರಾರಂಭದಲ್ಲಿ ಹೇಗೆ ಇತ್ತು, ಮಿಡ್ಲಲ್ಲಿ ಹೇಗೆ ಇತ್ತು, ಮೂರನೇ ಹಂತದಲ್ಲಿ ಹೇಗಿತ್ತು, ನಾಲ್ಕನೇ ಹಂತದಲ್ಲಿ ನಾವು ಕಟಾವು ಮಾಡಿ ಯಾವ ಥರ ಒಣಗಿ ಹಾಕಿ, ಯಾವ ಥರ ಕಸವನ್ನು ಆರಿಸಿ, ಯಾವ ಥರ ಬದುಗೆ ಹಾಕ್ತೀವಿ. ಬದು ಅಂದರೆ ಇಲ್ಲಿ ತೋರಿಸ್ತೇನೆ ನೋಡಿ, ಬದುಗಳನ್ನು ಹಿಂಗೆ ಈ ಥರ ಬದುಗಳನ್ನು ಮಾಡಿಕೊಂಡು ಕಸ ಆರಿಸ್ತೀವಿ. ಕಸ ಆರಿಸಿ ಒಳ್ಳೆ ಕಾಯಿ, ಒಳ್ಳೆ ಮೆಣಸಿನ್ಕಾಯಿಯನ್ನು ಒಂದು ಕಡೆ ಹಾಕಿ ಅದನ್ನು ರಾಶಿ ಮಂಡಿಗೆ ಹಾಕ್ತೀವಿ. ಆದಮೇಲೆ ನೆಕ್ಸ್ಟ್ ನಂತರ ನಾವು ಮಾರ್ತೀವಿ. ಕನಿಷ್ಠ ಇಷ್ಟು ಕೆಲಸ ಇದೆ. ಈಗ ಈ ವರ್ಷ ಅಂತೂ ತುಂಬ ರೇಟು ಕಡಿಮೆ ಆಗಿದೆ. ನಮಗೆ ರೇಟ್ ಕಡಿಮೆ ಆಗಿರೋದ್ರಿಂದ ಈ ವರ್ಷ ರೈತರಿಗಂತೂ ತುಂಬ ಲಾಸ್ ಆಗಬಹುದು ಮೆಣಸಿನ್ಕಾಯಿಯಲ್ಲಿ. ಆದರೂ ಒಂದು ಕನಿಷ್ಠ ಏನಿಲ್ಲ ಒಂದು 15 ಕ್ವಿಂಟಾಲ್, ಒಂದು ಎಕರೆಗೆ 15 ಕ್ವಿಂಟಾಲು ನಮ್ಗೆ ಇಳುವರಿ ಬರುತ್ತೆ ಅನ್ನೋದು ಈಗ ನಾವು ನೋಡಿದರೆ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿದೆ ಬೆಳೆ ಇಳುವರಿ ಚೆನ್ನಾಗಿದೆ. ಬಟ್ ಆದರೆ ನಮಗೆ ಒಳ್ಳೆಯ ಮಾರುಕಟ್ಟೆ ಬೆಲೆ ಸಿಗಬೇಕು. ಮಾರುಕಟ್ಟೆ ಬೆಲೆ ಸಿಕ್ಕರೆ ನಮಗೆ ಚೆನ್ನಾಗಿ ಆಗುತ್ತಂತ ನನಗೆ ಅನಿಸಿದ ಪ್ರಕಾರ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಟೋಟಲ್ ಆಗಿ ಇದೆಲ್ಲ ತೋರಿಸಿದ ನಂತರ ನೀವು ಯಾರ್ಯಾರಿಗೆ ಇಷ್ಟ ಆಗಿದನೋ ಇಷ್ಟ ಆಗಿಲ್ವೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಇಷ್ಟವಾದರೆ ನೀವು ಹಾಗೆ ಸಬ್ಸ್ಕ್ರೈಬ್ ಸಹಿತ ಮಾಡಿಕೊಂಡು ನಾನು ಮಾಡ್ತಕ್ಕಂಥ ವೀಡಿಯೋ ನೋಟಿಫಿಕೇಷನ್ ಬರಬೇಕಂತೇಳಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. Thank you.